ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. Welcome to my YouTube channel ಕನ್ನಡತಿಯ ಕಥಾ ಸುಧೆ. ನಾನು ನಿಮ್ಮ ರೂಪ ಕನ್ನಡತೆ. ದಯಮಾಡಿ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಮಾಂಗಲ್ಯದಿಂದ ನಂಟಾದರೂ ಭಾಗ 25. ಅದ್ಯಾವುದೋ ರಿಸೆಪ್ಷನ್ ಇವೆಂಟ್ ಮುಗಿಸಿ ಮನೆಗೆ ಹೊರಟಿದ್ದಳು ವಿಶಿಷ್ಟ. ಅದೇಕೋ ವಧುವರರ ನೋಡಿದವಳಿಗೆ ಬೇಸರವಾಗಿತ್ತು. ಅದೇ ಬೇಸರದಿಂದ ಕಾರ್ ಇದ್ದರೂ ಬೇಡವೆಂದು ನಡೆದೇ ಹೊರಟಿದ್ಲು. ಎಲ್ಲಿಂದಲೋ ಮನೆಗೆ ಹೊರಟಿದ್ದ ಋಷಭ್ ದಾರಿಯ ಮಧ್ಯದಲ್ಲಿ ವಿಶಿಷ್ಟ ಕಂಡಂತಾಗಿ ಕಾರ್ ನಿಲ್ಲಿಸಿ ಹಾರನ್ ಮಾಡಿದ. ಒಮ್ಮೆ ಕೂಡ ತಿರುಗಿ ನೋಡದೆ ಹೊರಟಳು. ಇಷ್ಟು ಕೊಬ್ಬಿದೆ ಅಂದರೆ ಇದು ಪಕ್ಕಾ ಅವಳೆ ಎಂದವ ಕಾರ್ ಸೈಡ್ಗೆ ಹಾಕಿ ಅವಳ ಹಿಂದೆ ಓಡಿದ. ಹಾರ್ನ್ ಮಾಡಿದರೆ ತಿರುಗಿ ನೋಡಬೇಕು ಎಂದ ಅವಳಿಗೆ ಕೇಳುವಂತೆ. ಸುಮ್ಮನೆ ಆಕಾಶ ನೋಡುತ್ತಾ ನಡೆಯುತ್ತಿದ್ಲು. ಏಯ್, ಕರೆಯೋದು ಕೇಳಿಸ್ತಿಲ್ವಾ? ಕಾರ್ ಏನಾಯ್ತು, ನಡ್ಕೊಂಡು ಹೋಗ್ತಿದ್ಯಾ ಎಂದ ಅವಳ ಪಕ್ಕವೇ ಬಂದು ಅವಳ ಹೆಜ್ಜೆಯ ವೇಗ ಹೆಚ್ಚಿಸಿದ್ಲು. ಏ ಡಿಫ್ರೆಂಟು, ಕರೆಯೋದು ಕೇಳಿಸ್ತಿಲ್ವಾ ಎಂದು ಅವಳ ಹಿಂದೆಯೇ ಓಡಿದ. ಏನೇನೋ ತುಂಬ ಚೆನ್ನಾಗಿಯೇ ಕೇಳಿಸ್ತು, ಆದರೂ ನಿಲ್ಲೋಕ್ಕಾಗಲ್ಲ ಎಂದು ಮುಂದೆ ನಡೆದ್ಲು ವಿಶಿಷ್ಟ. ಕೊಬ್ಬು ಅಲ್ವಾ ನಿನಗೆ? ನಿನ್ನೆಯಿಂದ ಟ್ರೈ ಮಾಡ್ತಾನೆ ಇದ್ದೀನಿ, ನನ್ನ ಕಾಲು ಯಾಕೆ ಎತ್ತುತ್ತಿಲ್ಲ ಎಂದ ಉಸಿ ಕೋಪವೆರಿಸಿ. ತಕ್ಷಣ ಅವನ ಕಡೆಗೆ ನೋಡಿ ಬಾಗಿದವಳು ಅವನ ಕಾಲಿಡಿದು ಎತ್ತಲು, ಏಯ್ ಏಯ್ ಇದಲ್ವೇ ನನ್ನ ಫೋನ್ ಕಾಲ್ ಯಾಕೆ ಪಿಕ್ ಮಾಡ್ತಿಲ್ಲ ಮೆಂಟ್ಲು ಬಿಡೆ ಎಂದಾಗ ಅವನ ಕಾಲು ಬಿಟ್ಟು, ನಿನಗೆ ನನ್ನ ಬಳಿ ಮಾತಾಡೋಕೆ ಏನಿದೆ ಎಂದಳು ಮೂಗು ಅರಳಿಸಿ. ಅವಳ ಕೋಪದ ನೋಡುತ್ತಿದ್ದವ ಪ್ರೀತಿ ಉಕ್ಕುತ್ತಿತ್ತು. ಇದೇ ಕಣೆ, ಅವತ್ತು ನನ್ನ ಮದುವೆ ಇವೆಂಟ್ ಮಾಡ್ತೀನಿ ಅಂದಿದ್ದಲ್ಲ, ಇವತ್ತು ಇನ್ನೊಂದು ಇವೆಂಟ್ ಇದೆ ಮಾಡ್ತೀಯಾ ಎಂದ. ಬೇಕೆಂದೇ ಕಾಡುತ್ತಿದ್ದ ಅವ. ನಿನ್ನೆ ಅವಳು ಹೊರಟು ಹೋಗಿದ್ದು ನೋಡಿದ್ದೆನಲ್ಲ, ಅಂದಾಜು ಮಾಡಿದ್ದ ಅವಳ ನಡಿಯ. ಅವನ ಮಾತಿಗೆ ಕೋಪ ಬಂದು ಅವನಿಗೆ ಉತ್ತರಿಸದೆ ಮುಂದೆ ನಡೆದ್ಲು. Will you marry me ಎಂದ ಜೋರಾಗಿ. ಅವನ ಈ ದಿಢೀರ್ ಬೇಡಿಕೆಗೆ ಖುಷಿಯಿಂದ ಹಿಂದೆ ತಿರುಗಲು, ಈ ಥರ ಪ್ರಪೋಸ್ ಮಾಡೋಕೆ ಇವೆಂಟ್ ಬೇಕು, ಯಾವುದಾದ್ರೂ ರೆಸಾರ್ಟ್ ಅಲ್ಲಿ ನನ್ನ ಹುಡುಗಿಗೆ ಮ್ಯಾರೇಜ್ ಪ್ರಪೋಸಲ್ ಇಡಬೇಕು, ಹಾಗೆ ನಾಳೆ ನೈಟ್ ಇವೆಂಟ್ ಆರ್ಗನೈಸ್ ಮಾಡ್ತೀಯಾ ಎಂದಾಗ ಕೋಪಗೊಂಡವಳ ಕಣ್ಗಳು ತುಂಬಿದವು. ಎಷ್ಟು ಕಾಸ್ಟ್ ಆದರೂ ಪರವಾಗಿಲ್ಲ, ಆ ದಿನ ನೆನಪಲ್ಲಿ ಉಳಿಬೇಕು ಎಂದಾಗ ತುಂಬಿದ ಕಂಗಳು ಅವನಿಗೆ ಕಾಣಬಾರ್ದೆಂದು ಅವನಿಗೆ ಬೆನ್ನು ಹಾಕಿ, ಇಲ್ಲ ನಾನು ಆ ಥರ ಇವೆಂಟ್ ಮಾಡಲ್ಲ ಎಂದು ಮುಂದೆ ನಡೆದ್ಲು. ಯಾಕೆ ಅವತ್ತು ಯಾರ್ದೋ ರೆಸಾರ್ಟಲ್ಲಿ ಬೇಡಿ ಆದಾಗ ನೀನೇ ಆಗಿ ಹೇಳಿದ್ದೆ ಅಲ್ವಾ ಪ್ರಪೋಸಿಂಗ್ ಇವೆಂಟ್ ಅಂತ, ನನ್ನ ಇವೆಂಟ್ ಆದರೆ ತಗೊಳ್ಳಲ್ವಾ ಎಂದ ಮತ್ತೆ ಕಾಡುತ್ತಾ. ಅವಳ ನಡುಗುವ ಧ್ವನಿಯಲ್ಲಿ ಗುರುಸಿದ್ದ ಅವಳು ಅಳುತ್ತಿದ್ದಾಳೆಂದು. ಮೊದಲು ತಗೋತಿದ್ದೆ, ಈಗ ಬಿಟ್ಟಿದ್ದೀನಿ, ಪ್ಲೀಸ್ ಹೊರಡು ಎಂದಳು ಅವನ ನೋಡದೆ. ಎಲ್ಲಿಗೆ ಹೋಗಲಿ? ನೀನು ತುಂಬ ಚೆನ್ನಾಗಿ ಇವೆಂಟ್ ಮಾಡ್ತೀಯಾ ಅಂತ ನಾನು ನಿನಗೆ ಕೊಡ್ತಿರೋದು, ಪ್ಲೀಸ್ ಕಣೆ, ನಾಳೆ ಒಂದೇ ಇವೆಂಟ್ ಆರ್ಗನೈಸ್ ಮಾಡಿಬಿಡು, ನನ್ನ ಹುಡುಗಿ ಬರ್ತಿದ್ದ ಹಾಗೆ ನೀನು ಹೋಗುವಂತೆ ಎಂದಾಗ ಅಳು ನುಂಗಿಕೊಂಡು ಹಿಂತಿರುಗಿದವಳು, ಇವಾಗ ಹೋಗ್ತೀಯೋ ಕಲ್ ತಗೊಂಡು ತಲೆ ಚಚ್ಚಾಕ್ಲಾ ಎಂದಳು ಹಲ್ಕಚ್ಚೆ. ಏನೇ ಡಿಫ್ರೆಂಟು, ಕಸ್ಟಮರ್ ಜೊತೆ ಹೀಗೆ ಮಾತಾಡೋದು, ಏನೋ ಪಾಪ ಅಂತ ಇವೆಂಟ್ ಕೊಡೋಕೆ ಬನ್ನಪ್ಪ ಎಂದ ಅತ್ತಿತ್ತ ನೋಡಿ. ನೀನೇನೋ ಕೊಡೋದು, ನಾನು ನಿನ್ನ ಬಳಿ 1 ರೂಪಾಯಿ ತೊಗೊಳ್ದಾಗೆ ನಾಳೆ ಇವೆಂಟ್ ಮಾಡಿ ಕೊಡ್ತೀನಿ, ನೀನು ಪ್ರಪೋಸ್ ಮಾಡಿ ಅವಳು ಒಪ್ಕೊಳ್ಳೋವರೆಗೂ ಅಲ್ಲೇ ಇರ್ತೀನಿ, ಹೋಗೋ ಇವಾಗ ಇರಿಟೇಷನ್ ಮಾಡಬೇಡ ಎಂದಳು ಬುಸ್ಗುಡುತ್ತಾ.
ಹೇ, ನಾನು ಹಣ ಕೊಡಲೇಬೇಕಪ್ಪ, ಇದು ನನ್ನ ಹುಡುಗಿ ಪ್ರೆಸ್ಟೀಜ್ ಪ್ರಶ್ನೆ ಎಂದು ಮತ್ತೆ ಕಾಡಲು ತನ್ನ ಪಕ್ಕದಲ್ಲಿದ್ದ ಕಲ್ಲು ತೆಗೆದುಕೊಂಡವಳು, ಮುಚ್ಕೊಂಡು ಹೋಗ್ತಾ ಇರೋ, ಇವೆಂಟ್ ಅಂತೆ ಇವೆಂಟು, ನಾಳೆ ನಾನು ಕಳಿಸೋ ಲೊಕೇಶನ್ಗೆ ನಿನ್ನ ಹುಡುಗಿ ಕರ್ಕೊಂಡು ಬಾ, ಅದೆಷ್ಟು ಕೊಡ್ತೀಯೋ ನಾನು ನೋಡ್ತೀನಿ ಎಂದು ಅವನ ಬೆನ್ನಟ್ಟಳು ಓಡಿದ ರಿಷಬ್ ನಿಲ್ಲದೆ. ಹೇ ನಿಲ್ಲೆ, ಎಲ್ಲ ವಿಚಿತ್ರವಾಗಿಯೇ ಮಾಡೋದು ನೀನು, ಎಲ್ಲ ಹಣ ಇಸ್ಕೊಂಡು ಇವೆಂಟ್ ಮಾಡಿದರೆ ಇವಳು ಇವೆಂಟ್ ಮಾಡಿ ಹಣ ಇಸ್ಕೋತಾಳಂತೆ ಎಂದವ ಓಡುವಾಗ ಕಾರೊಂದು ಬಂದು ಅವರ ಪಕ್ಕ ನಿಂತಿತ್ತು. ಪಾಪ ಎಂದಳು ವಿಶಿಷ್ಟ ಕಲ್ಲು ಕೆಳಗೆ ಹಾಕಿ. ಕಾರ್ ಬೇಡ ಅಂದಿಯಂತೆ ಡ್ರೈವರ್ ಹೇಳ್ದ, ಅವನು ಸುಮ್ಮನೆ ಇರ್ಬೋದು, ನಾನಿರೋಕ್ಕಾಗಲ್ಲ ಎಂದವರು ಕಾರ್ ಇಳಿದು, ಋಷಭ್ ನೀನೇನಪ್ಪ ಇಲ್ಲಿ ಎಂದರು ಅವನ ನೋಡಿ. ನಾನು ಕೆಲಸದಿಂದ ಹೋಗ್ತಿದ್ದೆ ಅಂಕಲ್, ಇವಳು ಕಂಡು ಮನೆಗೆ ಡ್ರಾಪ್ ಮಾಡ್ಲಾ ಅಂತ ಕೇಳ್ತಿದ್ದೆ ಎಂದಪ್ಪ ಹೆಚ್ಚಾಗಿ ನಗುತ್ತಾ. ಮಂಗನಾಟ ಆಡುತ್ತಾ ಇಬ್ಬರು ಸಿಕ್ಕಿ ಬಿದ್ದಿದ್ರಲ್ಲ. ಹೋ ಮತ್ತೆ ಪರಿ ಯಾಕೆ ಕಲ್ ತಗೊಂಡಿದ್ದು ಎಂದಾಗ ವಿಶಿಷ್ಟ ಬಾಯ್ತಿರುವ ಮೊದಲೇ, ಅದು ಅಂಕಲ್ ಯಾರೋ ಪೋಲಿ ಅನ್ಕೊಂಡು ಕಲ್ ತಗೊಂಡ್ಲು, ಅಷ್ಟರಲ್ಲಿ ನೀವು ಬಂದ್ರಿ ಎಂದು ಮ್ಯಾನೇಜ್ ಮಾಡಿದ್ದ. ಹೋ ಪರಿ, ನೀನವನ ತಲೆ ಹೊಡೆದಿದ್ರೆ ಅವನ ಗತಿ ಏನು ಎಂದು ನಕವರು, ಹೋ ಅವಾಗಲೇ 10 ಆಗಿದೆ, ಊಟ ಮಾಡಬೇಕು ಪರಿ ಬಾರಮ್ಮ, ಋಷಭ್ ಇನ್ನೊಮ್ಮೆ ಸಿಗ್ತೀನಿ ಕಣಪ್ಪ ಎಂದು ಕಾರೇರಿದ್ರು. ಅವಳು ಅವನನ್ನೇ ಗುರಾಯಿಸಿದ್ರೆ ಅವ ಮೋತಿ ತಿರುವಿದ್ದ. ಮಗಳೇ ಯಾಕೆ ಕಾರ್ ಬೇಡ ಅಂದ್ಯಂತೆ ಎಂದರು ವಸಿಷ್ಠ. ಪಾಪ ಇನ್ನೂ 10 ನಿಮಿಷ ನಡೆದ್ರೆ ಮನೆ ಬಂತು, ನೈಟ್ ವಾಕ್ ಅಂದ್ಕೊಂಡು ಬರ್ತಿದ್ದೆ, ನೀವು ಸುಮ್ಮನೆ ಭಯ ಪಟ್ರಿ ಎಂದಾಗ ಮುಗುಳ್ನಕ್ಕು, ಹಾಗೆ ಕಾಣೋದು ಪೇರೆಂಟ್ಸ್ ಭಯ ಎಂದು ಮನೆಯ ಮುಂದೆ ಕಾರ್ ನಿಲ್ಲಿಸಿದ್ರು. ಅಪ್ಪ ಮಗಳು ಒಟ್ಟಾಗಿ ಬಂದಾಗ ಮೈಥಿಲಿ ಕಾಯುತ್ತಾ ಇದ್ದವರೇ ವಶಿಷ್ಠಳು ಫ್ರೆಶ್ ಆಗಿ ಬಂದ ತಕ್ಷಣ ಊಟಕ್ಕೆ ನೀಡಿದರು. ಮಮ್ಮಿ ಕುತ್ಕೋ, ಶುಗರ್ BP patient ನೀನು, ವೈ ಜೊತೆ ಊಟ ಮಾಡೋದಲ್ವಾ ಎಂದಾಗ ಅವಳ ಪಕ್ಕ ಕುಳಿತು, ನಿನ್ನ ಪಪ್ಪ ಊಟ ಮಾಡದೆ ನನಗೆ ಊಟ ಸೇರಲ್ಲ ಮಗಳೇ ಎಂದರು ನಗುತ್ತಲೆ. Made for each other pair ನೀವು ಎಂದು ನಗುತ್ತಾ ಇಬ್ಬರಿಗೂ ತುತ್ತಿಟ್ಟಳು. ಖುಷಿಯಿಂದ ತಿಂದು ಮುಗಿಸಿದ್ರು ಮೂವರು. ಮೇಲೆ ನಿಂತು ನೋಡುತ್ತಿದ್ದ ವೈಭವ್ ಒಂದು ರೀತಿ ಹೊಚ್ಚಕಿಟ್ಟು ಪಟ್ಟರೆ, ನನ್ನ ಫ್ಯಾಮಿಲಿ ನಾಶ ಮಾಡಿ ನೀವು ಖುಷಿಯಾಗಿದ್ದೀರಲ್ವಾ, ನಿಮ್ಮ ಕುಟುಂಬ ಕೂಡ ನಾಲ್ಕು ದಿಕ್ಕಾಗೋದು ನಾನು ನೋಡಬೇಕು, ನಿನ್ನ ಹೆಂಡತಿ ಮಕ್ಕಳಿಗಾಗಿ ಹಂಬಲಿಸಿ ಸಾಯೋದು ನಾನು ನೋಡಲೇಬೇಕು ಎಂದು ಹಲ್ಕಚ್ಚಿದಳು ನಯನ. ಇದಾವುದರ ಪರಿವಿಲ್ಲದೆ ಊಟ ಮಾಡಿ ತನ್ನ ತಾಯಿಗೂ ಊಟ ಕೊಟ್ಟು ಬಂದು ಮಲಗಿದ್ಲು ನಿಧಿ. ಮಾರನೇ ದಿನ ಎಲ್ಲರ ದಿನಚರಿ ಎಂದಿನಂತೆ ಶುರುವಾಗಿತ್ತು. ಆದರೆ ಏನೋ ಅನುಮಾನ ಶುರುವಾಗಿತ್ತು ಮೈಥಿಲಿ ಅವರಿಗೆ. ನಿನ್ನೆ ವಾಚ್ಗೆ ಎಣ್ಣೆ ಮೆತ್ತಿದ್ದು ನೋಡಿದ್ರಲ್ಲ, ನಿನ್ನ ಜೊತೆ ಮಾತಾಡಬಹುದಾ ನಿಧಿ ಎಂದರು ಬೆಳಗ್ಗೆಯೇ ನಿಧಿಯ ಕೋಣೆಗೆ ಬಂದು. ಆಂಟಿ ನೀವು ಕೇಳೋದು ಎಂದು ಮುಜುಗರದೆ ನುಡಿಯಲು, ಹಾಗಲ್ಲಮ್ಮ, ಏನಾದರೂ ಕೆಲಸ ಇದೆಯಾ ಅಂತ ಎಂದಾಗ ತನ್ನ ಬಟ್ಟೆ ಎತ್ತಿಟ್ಟು, ಏನಿಲ್ಲ ಆಂಟಿ ಬನ್ನಿ ಕುತ್ಕೊಳ್ಳಿ ಎಂದಳು. ತಕ್ಷಣ ಡೋರ್ ಹಾಕಿ ಅವಳ ಬಳಿ ಬಂದವರೇ, ಅದು ಅದು ನಿಧಿ ಎಂದು ತಡವರಿಸುತ್ತಾ, ನಿನ್ನೆ ವಾಚ್ ಎಲ್ಲಿಂದ ತೆಗೆದು ಇಡೋದಕ್ಕೆ ಹೋಗಿದ್ದ ಎಂದರು. ಈ ವಿಷಯ ಹೀಗ್ಯಾಕೆ ಬಂತು ಎಂದುತ್ತಾ ಯೋಚಿಸಿದವಳು, ಅದು ಟೇಬಲ್ ಮೇಲೆ ಇತ್ತು ಆಂಟಿ, ನಾನೇ ಎತ್ತೋಕೋತ್ಕಿದ್ದಾಗ ಬಿದ್ದುಬಿಡ್ತು ಎಂದಳು ತಲೆ ತಗ್ಗಿಸಿ. ಹೌದಾ, ನಾನು ನೋಡಿದಾಗ ಅದಕ್ಕೆ ಎಣ್ಣೆ ಮೆತ್ತಿತ್ತು. ನೀನೇನಾದರೂ ಕೈ ಎಣ್ಣೆ ಆದಾಗ ತಗೊಳ್ಳೋಕೆ ಹೋಗಿದ್ಯಾ ಎಂದಳು ಮೆತ್ತಗೆ. ಇಲ್ಲ ಆಂಟಿ, ನಾನು ಬೇರೆ ಕೆಲಸ ಮಾಡ್ತಿದ್ದೆ, ಎಣ್ಣೆ ಇರಲಿಲ್ಲ, ವಾಚ್ ಮೊದಲೇ ಎಣ್ಣೆ ಆಗಿತ್ತು. ಯಾಕೆ ಆಂಟಿ, ಅಂಕಲ್ ಏನಾದರೂ ಬೈದ್ರಾ ಎಂದಳು ಆತಂಕದಿ. ಇಲ್ಲಮ್ಮ, ಮಾಮೂಲಿಯಾಗಿ ವಸಿಯವರು ಆ ವಾಚ್ ಹಾಕೋಲ್ಲ, ಕಬೋರ್ಡಲ್ಲಿ ಇಟ್ಟಿರ್ತಾರೆ, ಮತ್ತೆ ಫಂಕ್ಷನ್ ಸ್ಪೆಷಲ್ ಇವೆಂಟ್ ಮೀಟಿಂಗಿಗೆ ಅಷ್ಟೇ ಹಾಕೋದು. ಬಟ್ ನಿನ್ನೆ ಹಾಲಲ್ಲಿ ಇತ್ತು ಅಂದಲ್ಲ, ಅದಕ್ಕೆ ಕೇಳಿದೆ. ನಿನ್ನೆ ವಸಿ ಆ ವಾಚ್ ಹಾಕ್ಕೊಂಡಿರಲಿಲ್ಲ, ಅದಕ್ಕೆ ಕೇಳೋಕೆ ಬಂದೆ ಎಂದಾಗ ಅವರ ಮಾತನ್ನು ಅರ್ಥ ಅರ್ಥ ಮಾಡಿಕೊಂಡು, ನಾನು ಆ ಥರ ಅಲ್ಲ ಆಂಟಿ, ನನಗೇನು ಗೊತ್ತಿಲ್ಲ ಎಂದು ಕಣ್ ತುಂಬಿಕೊಂಡು ನುಡಿಯಲು, ಅಯ್ಯೋ ನಿಧಿ, ನೀನು ನನಗಿಂತ ಮುಗ್ದೆ ಕಣೆ ಎಂದು ಅವಳ ಕಣ್ಣೊರೆಸಿ, ನಿಂಗೆ ನಮ್ಮ ಮನೇಲಿ ಯಾವುದು ಎಲ್ಲಿದೆ, ಯಾವ ವಸ್ತು ಯಾರ ಫೇವ್ರೇಟ್ ಅಂತ ಗೊತ್ತಿಲ್ಲ, ಆದರೂ ನೀನೇ ಹೊಡೆದೆ ಅಂತ ನೇರವಾಗಿ ಹೇಳುವಷ್ಟು ಮೂರ್ಖಿ ಅಲ್ಲ ನಾನು. ನಾನು ಬಂದದ್ದು ನಮ್ಮ ಮಧ್ಯೆ ಇದ್ದು ನಿನ್ನ ಮನಸ್ಸಿಗೆ ಕಹಿ ತುಂಬಿದವರ ಬಗ್ಗೆ ಕೇಳೋಕೆ ಎಂದಾಗ ಕಣ್ಣೊರೆಸಿಕೊಂಡಳು. ನೀನು ನಿನ್ನೆ ಮಾತಾಡುವಾಗ ಅದು ಅಂಕಲ್ ಫೇವ್ರೆಟ್ ವಾಚ್ ಅಂತೆ, ಅವರು ತುಂಬ ಬೈತಾರಂತೆ, ವಿಶಿಷ್ಟ ತುಂಬ ಕೆಟ್ಟದಾಗಿ ಬೈತಾರಂತೆ ಅಂತ ಹೇಳಿದೆ ಅಲ್ವಾ, ಹಂಗಂತ ನಿಂಗೆ ಹೇಳಿದ್ಯಾರು ಎಂದರು ಹುಬ್ಬು ಮೇಲೆತ್ತೆ. ಈಗ ಅಡ್ಡ ಕತ್ತರಿಯಲ್ಲಿ ಸಿಕ್ಕಿಕೊಂಡವಳಂತೆ ಒದ್ದಾಡುತ್ತಾ, ಅದು ನಾನೇ ಎಂದು ತಡವರಿಸುವಾಗ, ಈ ವಿಷಯ ನಾನು ಯಾರ ಬಳಿಯೂ ಮಾತಾಡಲ್ಲ, ವಸಿಗೂ ಹೇಳಲ್ಲ, ಹೇಳು, ಭಯ ಪಡಬೇಡ, ವಾಚ್ ಎತ್ತಿಡೋಕೆ ಯಾರು ಹೇಳಿದ್ದು, ಮತ್ತೆ ಈ ರೀತಿ ಸುಳ್ಳು ಮಾತನ್ನ ಹೇಳಿದವರ್ಯಾರು ಎಂದಾಗ ಉಗುಳು ನುಂಗಿ, ಅದು ನಯನ ಆಂಟಿ ಎಂದಾಗ ನಿಟ್ಟುಸಿರು ಬಿಟ್ಟ ಮೈಥಿಲಿಯವರು, ಸರಿ, ನಿನ್ನೆ ನಡೆದ ವಿಷಯ ಮತ್ತೆ ಇವತ್ತು ನಮ್ಮ ಮಾತುಕತೆ ಯಾರಿಗೂ ತಿಳಿಬಾರ್ದು ಆಯ್ತಾ, ಮತ್ತೆ ನೀನೇ ಈ ಮನೆ ಸೊಸೆ, ಯಾರೋ ಮೂರನೆಯವರ ಮಾತು ಕೇಳ್ಕೊಂಡು ತಪ್ಪು ನಿರ್ಧಾರ ತಗೋಬೇಡ, ನಿನ್ನ ಜೀವನ ನಿನ್ನ ನಿರ್ಧಾರ ಆಗಿರ್ಬೇಕಾಯ್ತಾ ಎಂದಾಗ ಖುಷಿಯಿಂದ ತಲೆ ಆಡಿಸಿ, ನೀವು ನನ್ನ ಅಮ್ಮನ ಥರ ಎಲ್ಲ ಪರಿಸ್ಥಿತಿಲೂ ನಗ್ತಾ ಇರ್ತೀರಾ ಎಂದಾಗ ಅವಳ ತಬ್ಬಿ ಅಮ್ಮನೇ ಅನ್ಕೋ ಎಂದು ಆಚೆ ಬಂದರು. ನೀನು ಹೂ ಬಿಡಿಸಿ ತಂದು ಪೂಜೆ ಮಾಡಿಬಿಡು, ಅಷ್ಟರಲ್ಲಿ ವಿಷಲ್ ಆಗುತ್ತೆ, ತಿಂಡಿ ಮಾಡಿ ಅಮ್ಮನಿಗೂ ತೆಗೆದುಕೊಂಡು ಹೋಗುವಂತೆ ಎಂದಾಗ ತಲೆ ಆಡಿಸಿ ನಡೆದ್ಲು. ಏನಕ್ಕ ಭಾವಿ ಸೊಸೆನ ಈಗಿಂದಾಗಲೇ ತಯಾರಿ ಮಾಡ್ತಿದೀಯಾ ಎಂದರು ನಯನ ಅಡುಗೆ ಮನೆಯಲ್ಲಿ. ಕೆಲವೊಮ್ಮೆ ಕೆಲವು ತಯಾರಿನ ಮೊದಲೇ ಮಾಡಬೇಕಾಗುತ್ತೆ, ಇಲ್ಲ ಅಂದರೆ ಮುಂದೆ ಸಫರ್ ಪಡಬೇಕಾಗುತ್ತೆ ಎಂದಾಗ ಸುಮ್ಮನಾದರು. ಎಲ್ಲ ತಿಂಡಿಗೆ ಬನ್ನಿ ಎಂದಾಗ ರೂಮ್, ಹಾಲ್, ಗಾರ್ಡನ್ ಎಲ್ಲ ಕಡೆದವರು ಬಂದು ಡೈನಿಂಗ್ ಟೇಬಲ್ ಸೇರಿದರು. ಮಾತು ಹರಟೆಯ ಮಧ್ಯೆ ತಿಂಡಿ ಮುಗಿದಾಗ ಎಲ್ಲರೂ ತಮ್ಮ ತಮ್ಮ ಕೆಲಸಗಳತ್ತ ನಡೆದರು. ಮೈಥಿಲಿ ಅವರು ಹೊಸ ಸಮಸ್ಯೆ ಬಗ್ಗೆ ಚಿಂತಿಸುತ್ತಿದ್ದರೆ ಋಷಭ್ ಹೇಳಿದ ಇವೆಂಟ್ ಆರ್ಗನೈಸ್ ಮರೆತು ತನ್ನ ಕೆಲಸದಲ್ಲಿ ತೊಡಗಿದ್ದಳು ವಿಶಿಷ್ಟ. ಮಧ್ಯಾಹ್ನ ಕ್ಯಾಬಿನಲ್ಲಿ ಕುಳಿತಿದ್ದ ವಿಶಿಷ್ಟಗೆ ಋಷಭ್ನಿಂದ ಕರೆ ಬಂತು. ಮೊದಲೆರಡು ಬಾರಿ ಬೇಕೆಂದೇ ರಿಸೀವ್ ಮಾಡದೇ ಇದ್ದವಳು ಮೂರನೇ ಬಾರಿ ರಿಸೀವ್ ಮಾಡಿ ಕಿವಿಗಿಟ್ಟುಕೊಂಡ್ಳು. ಹಲೋ ಎಂದಳು ನಿರಾಸಕ್ತಿಯಿಂದ. ಏನು ಮೇಡಮ್, ನಾನು ಹೇಳಿದ್ದು ಮರೆತು ಬಿಟ್ರಾ ಎಂದ ಚೇಡಿಕೆಯ ಧ್ವನಿಯಲ್ಲಿ. ಯಾವುದು ಎಂದಳು ಮತ್ತು ಆಸಕ್ತಿ ತೋರದೆ. ಅಬ್ಬಾ, ನಿನ್ನೆ ತಾನೇ ನಾನು ಹುಡುಗಿಗೆ ಪ್ರಪೋಸ್ ಮಾಡೋದಕ್ಕೆ ಅಂತ ಇವೆಂಟ್ ಕೊಟ್ಟಿರ್ಲಿಲ್ವಾ ಎಂದ ಹುಸಿ ಕೋಪ ಬೆರೆಸಿ. ನಿನ್ನೆನೇ ಹೇಳಿಲ್ವಾ ನಿಮಗೆ ನಾನು ಅದೆಲ್ಲ ಮಾಡ್ತಿಲ್ಲ ಇವಾಗ ಅಂತ ಎಂದಳು ಸೋತು.
ಇಷ್ಟ, ಇದೊಂದು ಇವೆಂಟ್ ಮಾಡಿಕೊಡು ಸಾಕು. ನಿನ್ನ ಟೀಮ್ ಚೆನ್ನಾಗಿ ಮಾಡುತ್ತೆ ಅಂತ ಅಷ್ಟೇ. ಇವೆಂಟ್ ಮ್ಯಾನೇಜ್ಮೆಂಟ್ ಕಂಪನಿಗಳು ಎಷ್ಟಿಲ್ಲ ಬೆಂಗಳೂರಲ್ಲಿ ಎಂದ ಕೆಣಕುತ್ತಾ. ಇದ್ರೆ ಅಲ್ಲೇ ಮಾಡಿಸ್ಕೊ ಎಂದು ಫೋನ್ ಕಟ್ ಮಾಡಿದ್ಲು. ಮತ್ತೆ ಮಾಡಿದ. ಇದಂತೂ ಇವೆಂಟ್ ಮಾಡಿಕೊಡು. ಎಂಗೇಜ್ಮೆಂಟ್, ಮದುವೆ, ರಿಸೆಪ್ಷನ್, ನನ್ನ ಮಕ್ಕಳ ನಾಮಕರಣ ಅದೆಲ್ಲ ನಾನು ಬೇರೆ ಕಂಪ್ನಿಯಲ್ಲಿ ಮಾಡಿಸ್ಕೋತೀನಿ. ಇದೊಂದು ಎಂದ ಬೇಡಿಕೆ ಆರ್ಡರ್ ಮಿಶ್ರಿತ ಧ್ವನಿಯಲ್ಲಿ. ಓಕೆ ಫೈನ್, ನಾನು ಮಾಡ್ತೀನಿ. ಆದರೆ ಶಾರ್ಪ್ 8 ಗಂಟೆ ನಾನು ಅಲ್ಲಿಂದ ಹೊರಡ್ತೀನಿ. ಸಡನ್ನಾಗಿ ಯಾವ ರೆಸಾರ್ಟ್ ಸಿಗಲ್ಲ, ಸೊ ನಮ್ಮ ರೆಸಾರ್ಟಲ್ಲೇ ಆರ್ಗನೈಸ್ ಮಾಡ್ತೀನಿ. ನಿನಗೆ ಹೇಗಿರಬೇಕು ಎಲ್ಲ ಲಿಸ್ಟ್ ಮಾಡಿ ವಾಟ್ಸಪ್ ಮಾಡು, ನಾನು ಎಲ್ಲ ಹಾಗೆ ಮಾಡಿಸ್ತೀನಿ. ನಿನ್ನ ಮೊಮ್ಮಕ್ಕಳಿಗೂ ತೋರಿಸ್ಬೇಕಲ್ವಾ ಎಂದಳು. ಸಿಟ್ಟಲ್ಲೇ ಫೋನ್ ಕುಕ್ಕಿದ್ಲು. ಮೊದಲೇ ಎಲ್ಲ ಅವಳಿಷ್ಟತೆ ತಿಳಿದಿದ್ದ ಋಷಭ್ ತನಗೆ ಏನೇನು ಬೇಕು ಪ್ಲಾನ್ ಮಾಡಿದ್ದ. ಅದರಂತೆಯೇ ಅದನ್ನು ಅವಳಿಗೆ ಕಳಿಸಿದ. ಅಬ್ಬೋ, ಇವನ ಟೇಸ್ಟ್ ನನ್ನ ಟೇಸ್ಟ್ ಒಂದೇ ಥರ ಇದೆ ಅಲ್ವಾ? ನಾನು ಕೂಡ ನನ್ನ ಹುಡುಗ ಪ್ರಪೋಸ್ ಮಾಡಿದ್ರೆ ಹೀಗೆ ಇರಬೇಕು ಅಂದ್ಕೊಂಡಿದ್ದೆ, ಆ ಅದೃಷ್ಟ ಇಲ್ಲ ಅಷ್ಟೆ ಎಂದು ನಿಟ್ಟುಸಿರು ಬಿಟ್ಟು ನಡೆದ್ಲು. ಅವನು ಹೇಳಿದ ಅರೇಂಜ್ಮೆಂಟ್ಸ್ಗೆ ಬೇಕಾದ ಲೈಟಿಂಗ್, ಡೆಕೋರೇಷನ್, ಫ್ಲವರ್ ತೆಗೆದುಕೊಂಡು ಕೇಕ್ ಸಹ ಇದೇ ರೀತಿ ಇರಬೇಕೆಂದು ಆರ್ಡರ್ ಮಾಡಿ ರೆಸಾರ್ಟ್ ಕಡೆಗೆ ನಡೆದ್ಲು. ಚಿಕ್ಕ ಇವೆಂಟ್ ಎಂಬ ಕಾರಣಕ್ಕೆ 5-6 ಜನರ ಟೀಮ್ ಅಷ್ಟೇ ಕರೆದುಕೊಂಡು ಬಂದಿದ್ಲು. ಅವರದೇ ರೆಸಾರ್ಟ್ ಆದ ಕಾರಣ ಟೀ, ಸ್ನ್ಯಾಕ್ಸ್ ಎಲ್ಲ ಉಚಿತವೇ ಕೆಲಸದವರಿಗೆ. ಸಂಜೆ 6ಕ್ಕೆ ಮನೆಗೆ ಹೋಗಿ ಮತ್ತೆ 7 ಗಂಟೆಗೆ ಮರಳಿದ್ಲು. ಮೊದಲೇ ಹೇಳಿದಂತೆ ಋಷಭ್ 7 ಗಂಟೆಗೆ ಬರುವವನಿದ್ದ. ಎಲ್ಲಿದೀಯಾ? ನಾನು ವೇಟ್ ಮಾಡ್ತಿದ್ದೀನಿ, ಅಡ್ರೆಸ್ ಕಳಿಸಿದ್ದೆ ಅಲ್ವಾ, ಆದರೂ ಇಷ್ಟು ಲೇಟಾ ಎಂದಳು ಅವನು ಫೋನ್ ರಿಸೀವ್ ಮಾಡಿದ ತಕ್ಷಣ. ಹೋಲ್ಡ್ ಆನ್, ನಿಮ್ಮ ವಾಚ್ಮ್ಯಾನ್ ಬಿಡಲಿಲ್ಲ, ಸೊ ಲೇಟ್ ಆಯಿತು, ರೈಟ್ ಟರ್ನ್ ಆಗು, ಇಲ್ಲೇ ಇದ್ದೀನಿ ಎಂದಾಗ ಅತ್ತ ನೋಡಿದ್ಲು. ತಿಳಿ ನೀಲಿ ಬಣ್ಣದ ಚೆಕ್ಸ್ ಸೂಟ್ ಧರಿಸಿ ಬಂದಿದ್ದ. ಬಿಳಿ ಬಣ್ಣ ಅವನಿಗೆ ಆ ಸೂಟ್ ಹೇಳಿ ಮಾಡಿಸಿದ ಹಾಗಿತ್ತು. ಕೂದಲನ್ನು ಸೆಟ್ ಮಾಡಿಕೊಂಡು ಬಂದಿದ್ದ. ಅದೇನೋ ಸೆಳೆತ ಅವನ ಕಣ್ಣಲ್ಲಿ. ಅವಳು ಅಷ್ಟೇ ಮಂಡಿಯಿಂದ ಕೆಳಗೆ ಇರುವ ಒನ್ ಪೀಸ್ ಡ್ರೆಸ್ ಹಾಕಿದ್ಲು. ಕಾಲಿಗೆ ಹೈಲ್ಸ್, ಕೂದಲು ಫ್ರೀ ಬಿಟ್ಟಿದ್ಲು. ಸಿಂಪಲ್ ಆಗೇ ಚೆನ್ನಾಗಿ ಕಾಣ್ತಾಳೆ. ಇನ್ನೂ ಇವಳಿಗೆ ಪ್ರಪೋಸ್ ಮಾಡ್ತೀನಿ ಅಂತ ಗೊತ್ತಾದರೆ ಹೇಗೆ ಬರ್ತಿದ್ಲು ಎಂದುಕೊಂಡವ ಅವನನ್ನೇ ನೋಡುತ್ತಾ ಕಳೆದು ಹೋದವಳ ಮುಂದೆ ಬಂದವ, 5 ನಿಮಿಷ ಲೇಟ್ ಆಗಿದ್ದಕ್ಕೆ ಹೀಗೆ ಆಡಿದರೆ ಮುಂದೆ ನನ್ನ ಜೀವನ ಹೇಗೋ ಎಂದು ಗೊಣಗಿದ. ವಾಟ್ ಎಂದಳು ಇಹಕ್ಕೆ ಬಂದು. ಏನಿಲ್ಲ, ಗುಡ್ ಡೆಕೋರೇಷನ್ ಎಂದು ಸುತ್ತಲೂ ನೋಡುತ್ತಾ. ಅವನು ಇಮ್ಯಾಜಿನ್ ಮಾಡಿದ್ನಷ್ಟೇ, ಆದರೆ ಅವಳು ಅದನ್ನು ಇನ್ನಷ್ಟು ಚೆನ್ನಾಗಿ ಮಾಡಿದ್ಲು. ಸುತ್ತಲೂ ಹಸಿರು ಮರದಲ್ಲೇ ಲೈಟಿಂಗ್ಸ್ ಬಿಟ್ಟಿದ್ರು. ಮ್ಯಾರಿ ಮೀ ಎಂದು ದೊಡ್ಡದಾಗಿ ಬರೆದಿತ್ತು. ಇಷ್ಟ, I mean different, ನಿಂಗೆ ಹೇಗೆ ಬರುತ್ತೆ ಈ ಥರ ಐಡಿಯಾ? ನಾನು ಕೇವಲ ಚಿಕ್ಕ ಲೈಟಿಂಗ್ಸ್ ಅಂದಿದ್ದು, ನೀನು ಅದನ್ನು ಮರದಲ್ಲಿ ಹಾಕಿದೀಯಾ ಆ್ಯಂಡ್ ರೆಸಾರ್ಟ್ ಕಟ್ಟು ಉಳಿಸಿದೀಯಾ ಎಂದಾಗ ಅವನ ಗುರಾಯಿಸಿ, ಅನುಭವದಿಂದ ಕಲಿತಿದ್ದು, ಮತ್ತೆ ರೆಸಾರ್ಟ್ ಅಪ್ಪನದೇ, ಆದರೂ ನಾ ಪೇ ಮಾಡ್ತೀನಿ, ಪ್ರೊಫೆಷ್ನಲ್ ಬೇರೆ ಪರ್ಸ್ನಲ್ ಬೇರೆ ಎಂದಳು ಕಣ್ ಸಂಕುಚಿಸಿ. ಓಕೆ ಓಕೆ, ಕೂಲ್ ಡೌನ್ ಎಂದವ ನನ್ನ ಹುಡುಗಿ ಬರೋವರೆಗೂ tea, coffee, cool drinks, hot drinks ಎಂದಾಗ ಅವನೆಡೆ ಸುಡು ನೋಟ ಬೀರಿ ಕಾಫಿ ತರಿಸಿದ್ಲು. ಇಬ್ಬರು ಕಾಫಿ ಕುಡಿದು ಕುಳಿತಾಗ 7:30. ಇನ್ನೂ ಇಂಚರ ಬರೆದಿದ್ದ ನೋಡಿ. ಎಲ್ಲಿ ನಿಮ್ಮ ಹುಡುಗಿ ಮಿಸ್ಟರ್ ಋಷಭ್ ಹರ್ಷ್? ನಾನು 8 ಗಂಟೆಗೆ ಹೋಗ್ತೀನಿ ಅಂದಿದ್ದೆ ಅಲ್ವಾ ಎಂದಳು ಕೈ ಕಟ್ಟಿ. ಬರ್ತಾಳೆ, ಅವಳಿಗೆ ಟೈಮ್ ಸೆನ್ಸ್ ತುಂಬ ಇದೆ, ಬಟ್ ಇವತ್ತು ಲೇಟ್ ಆಗಿದೆ, ಬಾ ಅಲ್ಲಿ ನಿಲ್ಲೋಣ ಎಂದವ ನಗುತ್ತಾ ಅರೇಂಜ್ಮೆಂಟ್ಸ್ ಇದ್ದ ಕಡೆ ನಡೆದ. ಓಹ್ I C, makeup ಆಗೋಕೆ 2 ಗಂಟೆ ಬೇಗಾಗುತ್ತೇನೋ ಅಲ್ವಾ ಎಂದ ಮುಖ ಪಕ್ಕಕ್ಕೆ ತಿರುಗಿಸಿ ಹೇಳಿದ್ಲು. ನನ್ನ ಹುಡುಗಿ ಮೇಕಪ್ ಇಲ್ವದೇನೋ ದೇವತೆ ಎಂದಾಗ ಅವನ ನೋಡಲು ತಿರುಗಿದ್ಲು. Do you love me, will you marry me ಇಷ್ಟ ಎಂದು ಮಂಡಿ ಊರಿ ಕುಳಿತು ಪ್ರೇಮ ನಿವೇದನೆ ಮಾಡಿಕೊಂಡಿದ್ದ ಋಷಭ್.
ಋಷಭ್ ಎಂದಳು ಕಣ್ಣರಳಿಸಿ. ತುಂಬ ಖುಷಿಯಾಗುತ್ತಿದೆ ಅವಳಿಗೆ. ನೀನಂದ್ರೆ ನನಗೆ ತುಂಬ ಇಷ್ಟ, ಹೇಗಾಯಿತು ಯಾಕಾಯಿತು ಗೊತ್ತಿಲ್ಲ, ಬಟ್ ಆಗೋಗಿದೆ. ನೀನಲ್ಲದೆ ಬೇರೆ ಯಾರನ್ನೂ ನಾನು ಆ ಜಾಗದಲ್ಲಿ ಇಮ್ಯಾಜಿನ್ ಮಾಡ್ಕೊಳ್ಳೋಕೆ ಆಗಲ್ಲ, will you ಎಂದು ಕಣ್ ಸಂಕುಚಿಸಿ ರಿಂಗ್ ಅವಳ ಮುಂದೆ ಹಿಡಿದು ಋಷಭ್ ಅದು ಎಂದು ಸುತ್ತಲೂ ನೋಡಿದ್ಲು. ಯಾರೂ ಇಲ್ಲ. ಅವಳ ಕೆಲಸದವರಿಗೂ ಅವನಾಗಲೇ ರಾಜ್ ಮುಖಾಂತರ ಹೇಳಿಸಿದ್ರಿಂದ ಎಲ್ಲ ಹೊರಟಿದ್ರು. ಹೇಳು ಇಷ್ಟ, ಐನೋ ನಿನಗೂ ನಾನಿಷ್ಟ ಅಂತ ಮೊನ್ನೆ ನೀನು ಅನ್ಕೊಂಡ ಥರ ಒಪ್ಪಿಲ್ಲ, ಎಲ್ಲರ ಮುಂದೆ ಮನೆಯವ್ರಿಗೂ ಸೇವ್ ಮಾಡಬೇಕಿತ್ತು, ಸೊ ಏನೋ ಹೇಳಿದೆ, ಬಟ್ ನೀನೇ ಕೇಳಿಸ್ಕೊಂಡಿಲ್ಲ ಎಂದಾಗ ಇನ್ನೂ ಚಿಂತಿಸುವಳ ನೋಡಿ, ನಂಗೊತ್ತು, ಬಟ್ ನಿನ್ನ ಬಾಯಲ್ಲೇ ಕೇಳಬೇಕು ಅಂತ ಆಸೆ, ಪ್ಲೀಸ್ ಕಾಲು ನೋಯ್ತಿದೆ ಎಂದಾಗ ಅವನ ಭುಜ ಹಿಡಿದು ಮೇಲೆತ್ತಿದವಳು ಒಂದು ನಿಮಿಷ ಎಂದು ತಕ್ಷಣ ಅವಳಪ್ಪನಿಗೆ ಕರೆ ಮಾಡಿದ್ಲು. ಇಷ್ಟ ಏನು ಮಾಡ್ತಿದೀಯಾ, ಅಂಕಲ್ಗೆ ಯಾಕೆ ಹೇಳ್ತಿದೀಯಾ, are you mad ಎನ್ನುವಾಗ ಕಾಲ್ ರಿಸೀವ್ ಮಾಡಿದರು ವಸಿಷ್ಠ. ಏನು ಮಗಳೇ ಇನ್ನೂ ಮನೆಗೆ ಬಂದಿಲ್ಲ ಎಂದರು. ಡ್ಯಾಡಿ ನಿಮಗೆ ಏನೋ ತೋರಿಸ್ಬೇಕಿತ್ತು ಎಂದು ವಿಡಿಯೋ ಕಾಲ್ ಆನ್ ಮಾಡಿದ್ಲು. ಏನು ಮಗಳೇ ಎಂದರು ನಗುತ್ತಾ. ಪಪ್ಪ ಎಂದು ಋಷಭ್ ಕಡೆಗೆ ಕ್ಯಾಮ್ರಾ ಹಿಡಿದ್ಲು. ಹಾಯ್ ಅಂಕಲ್ ಎಂದನು ಪೆಚ್ಚಾಗೆ. ಏನಪ್ಪ ಋಷಭ್ ಎಂದರು ಕಣ್ಣು ಸಂಕುಚಿಸಿ. ಡ್ಯಾಡ್ ಇವನು ನನಗೆ ಪ್ರಪೋಸ್ ಮಾಡಿದ, ನೀವು ನಿನ್ನೆ ಕೇಳ್ತಿದ್ರೆ ಅಲ್ವಾ ಯಾರನ್ನಾದರೂ ಪ್ರೀತಿ ಮಾಡ್ತಿದ್ರೆ ಹೇಳು ಅಂತ, ಸೊ ನಾನು ನಿಮಗೆ ಬಿಟ್ಟಿದ್ದೀನಿ ಎಂದಳು ನಗುತ್ತಾ. ಒಂದು ಕ್ಷಣ ಅವಳ ಮುಖ ನೋಡಿದ್ರು, ಚೂರು ಸಹ ಅಸಮಾಧಾನ ಇಲ್ಲ, ನಿಷ್ಕಲ್ಮಶ ನಗು. ಬಾಲ್ನ ನನ್ನ ಕೋರ್ಟ್ಗೆ ಬಿಟ್ಟೆ ಅನ್ನೋ ಹಾಗಾದ್ರೆ ಎಂದು ಛೇಡಿಸಿದ್ರು. ಪಾಪ ನೀವು ಒಪ್ಪಿದ್ರೆ ಆಯಿತು, ಇವಾಗ ಏನು ಮಾಡೋದು ಎಂದಾಗ ಮೈಥಿಲಿ ಅವರು ಬಂದರು. ಹೆಂಡ್ತಿ ಬಾಯಿಲಿ ಎಂದಾಗ ಪಕ್ಕದಲ್ಲಿ ಬಂದು ಕುಳಿತರು ಮೈಥಿಲಿ. ನೋಡು ಋಷಭ್ ಅರಸ್ ಅಂತ ಮಗಳಿಗೆ ಪ್ರಪೋಸ್ ಮಾಡಿದ್ದಾನೆ, ಒಪ್ಪಿಗೆ ಕೊಡು ಅಂತ ನನಗೆ ಬಿಟ್ಟಿದ್ದಾಳೆ ಪರಿ, ಏನು ಮಾಡಲಿ ಎಂದು ನಕ್ಕರು. ಇಷ್ಟ ಏನಿದು ಎಂದು ಗದರಿದಳು ಮೈಥಿಲಿ. ಹೆಂಡ್ತಿ ಮಗಳಿಗೆ ಯಾಕೆ ಗದರೋದು ಎಂದು ಋಷಭ್ ಮುಖ ನೋಡಿದರು ವಸಿಷ್ಠ. ಅದಾಗಲೇ ಅವನ ಮುಖದಲ್ಲಿ ಸಣ್ಣದಾದ ಕೋಪ, ಅಸಮಾಧಾನ, ಹೆಚ್ಚಾಗಿ ಕುತೂಹಲ ಕಾಣುತ್ತಿತ್ತು. ಪರಿ ಟೈಮ್ ಆಯಿತು ಮನೆಗೆ ಬಾ ಎಂದು ಗಂಭೀರವಾಗಿ ಹೇಳಿದರು ವಸಿಷ್ಠ. ತಕ್ಷಣ ಅವರ ಮುಖ ನೋಡಿದ. ಓಕೆ ಡ್ಯಾಡ್ ಎಂದಳು ನಗುತ್ತಾ. ಆದರೆ ಮನದಲ್ಲಿ ಚಿಕ್ಕ ನೋವಿತ್ತು. ಆದರೂ ಅಪ್ಪನ ಮೇಲೆ ನಂಬಿಕೆ ಅವಳಿಗೆ. ವಸಿ ಮಗಳಿಗೆ ಮೊದಲು ಡಿಸಿಷನ್ ಹೇಳಿ ಎಂದರು ಮೈಥಿಲಿ ಅವನ ಮುಖ ನೋಡಲಾಗದೆ. ಇವನು ನಿನ್ನೆ ಹೇಳಿದರೆ ಕೇಳ್ತಿದ್ದೆ ಮೈತು, ಬಟ್ ಲೇಟ್ ಮಾಡಿಬಿಟ್ಟ. ನಿನ್ನೆ ನನ್ನ ಮಗಳು ನೀವು ಯಾರು ಮಾಡಿದ ಓಕೆ ಮಾಡಿದ್ರು ನನಗೆ ಓಕೆ ಅಂದಾಗಲೇ ನಾನು ಒಬ್ಬರನ್ನು ಸೆಲೆಕ್ಟ್ ಮಾಡಿ ಆಗಿದೆ. ಆ್ಯಂಡ್ ನಾಳೆ ಅವರು ಮನೆಗೆ ಬರ್ತಿದ್ದಾರೆ, ನಾನು ಅವರಿಗೆ ಮಾತು ಕೊಟ್ಟಿದ್ದೀನಿ ಇವಾಗ ಎಂದು ತುಟಿ ಮರೆಸಲು ಕಣ್ ತುಂಬಿಕೊಂಡು ತಲೆ ತಗ್ಗಿಸಿದ ಋಷಭ್. ಓಕೆ ಡ್ಯಾಡ್ ನಾನು ಬರ್ತಿದ್ದೀನಿ ಎಂದವಳು ಕರೆ ತುಂಡರಿಸಿ ಅವನ ನೋಡಲು ಆದಾಗಲೇ ಅಲ್ಲಿಂದ ಹೊರಟು ಹೋಗಿದ್ದ. ತುಂಬ ನೊಂದ್ಕೊಂಡು ಅನಿಸುತ್ತೆ ಎಂದುಕೊಂಡು ಅವನಿಗೆ ಕರೆ ಮಾಡಿದ್ಲು. ರಿಸೀವ್ ಮಾಡಲಿಲ್ಲ ಅವನು. ಪಾಪ ಎಂದು ಬೇಸರದಿ ತಾನು ಮನೆಗೆ ಹೊರಟಳು. ವಸಿ ನೀವು ಮಾಡಿದ್ದು ಸರಿನಾ ಎಂದು ಬೇಸರದಿಂದ ನುಡಿದಳು ಮೈಥಿಲಿ. ಯಾಕೆ ಹೆಂಡ್ತಿ ಎಂದರು ಏನೂ ತಿಳಿಯದವರಂತೆ. ಅವರಿಬ್ಬರ ಕಣ್ಣಲ್ಲೇ ಪ್ರೀತಿ ಕಾಣ್ತಿದ್ರು, ನೀವ್ಯಾಕೆ ಒಪ್ಪಲಿಲ್ಲ ಎಂದರು ಮೂತಿ ತಿರುವಿ. ಹೆಂಡ್ತಿ ಪ್ರೀತಿ ಕಾಣ್ತಾ ನನಗೆ ಕೇವಲ ಕೋಪ ಕಾಣ್ತಪ್ಪ ಎಂದರು ಮತ್ತೆ ರೇಗಿಸುತ್ತಾ. ಏನಾದರೂ ಮಾಡ್ಕೊಳ್ಳಿ, ಬಟ್ ನನ್ನ ಮಗಳಿಗೇನಾದರೂ ನೋವು ಮಾಡಿದ್ರೆ ನೋಡಿ ಎಂದವರು ನಿಮ್ಮ ಜೊತೆ ಮಾತಾಡೋಲ್ಲ ನಾನು ಎಂದು ಮಗನ ಕೋಣೆಯತ್ತ ನಡೆದರು. ನಯನ ಅವರ ವಿಷಯದಲ್ಲಿ ಎಲ್ಲವನ್ನೂ ಕನ್ಫರ್ಮ್ ಮಾಡಿಕೊಳ್ಳಬೇಕಿತ್ತಲ್ಲ, ಹಾಗಾಗಿ. ಗುಂಡಣ್ಣ ಏನು ಮಾಡ್ತಿದೀಯಾ ಎಂದರು ಅವನ ಬಳಿ ಬಂದು.
ನೋಡಿ ಮಾಮ್, ಇದು ಚೆನ್ನಾಗಿದೆನಾ? ನಾನೇ ಡಿಸೈನ್ ಮಾಡಿದ ಮನೆ ಎಂದು ತೋರಿದ ಕಂಪ್ಯೂಟರ್ನಲ್ಲಿ ತನಗಿಷ್ಟ ಬಂದಂತೆ ರೆಡಿ ಮಾಡಿದ್ದ ಮನೆಯ ಪ್ಲಾನ್ ತೋರಿಸುತ್ತಾ, ತುಂಬ ಚೆನ್ನಾಗಿದೆ ಕಣೋ, ಯಾರಿಗೆ ಡಿಸೈನ್ ಮಾಡ್ತಿದೀಯಾ ಎಂದರು ನಗುತ್ತಲೆ. ಮದುವೆ ಆದಮೇಲೆ ನಾನು ನಿಧಿ ಇರೋದಕ್ಕೆ ಎಂದ ಅವನು ನಗುತ್ತಾ. ವೈಭವ್ ಎಂದರು ಮೈಥಿಲಿ ಗಾಬರಿಯಿಂದ. ಹ್ಞೂ ಮಾಮ್, ಈ ಫ್ಯಾಮಿಲಿಲಿ ನನ್ನ ಹೆಂಡತಿ ಇರೋದು ಬೇಡ, ಅವಳಿಗೆ ಪರಿಸ್ಥಿತಿ ನಿಭಾಯಿಸೋಕೆ ಬರಲ್ಲ, ನಾನು ಬೇರೆ ಮನೆ ಮಾಡ್ತೀನಿ. ಅಪ್ಪ ನನ್ನ ನೆಗ್ಲೆಕ್ಟ್ ಮಾಡಿರೋ ಥರ ನನ್ನ ಹೆಂಡ್ತಿನೂ ನೆಗ್ಲೆಕ್ಟ್ ಮಾಡಿದರೆ ಎಂದ ಗಂಭೀರವಾಗಿ. ಸರಿ ಎಂದವರು ಮತ್ತೇನು ಮಾತಾಡದೆ ಎದ್ದು ಹೊರಟರು. ಅವರ ಕಣ್ಣಲ್ಲಿ ನೀರಾವರಿಸಿದ್ದು ಅವ ಗಮನಿಸದೇ ಇರಲಿಲ್ಲ. ಮಾಮ್, ನೀವಿಷ್ಟು ಸೆನ್ಸಿಟಿವ್ ಆದರೆ ಹೇಗೆ? ನಾನು ಜಸ್ಟ್ ತಮಾಷೆ ಮಾಡಿದೆ ಎಂದು ಅವರ ಹೆಗಲು ಬಳಸಿ ಕೂರಿಸಿದವ, ಸುಮ್ಮನೆ ಟ್ರೈ ಮಾಡಿದೆ, ಚೆನ್ನಾಗಿ ಬಂತು, ನೀನು ಬಂದೆ ಒಂದು ಚಮಕ್ ಕೊಟ್ಟೆ ಅಷ್ಟೆ ಎಂದು ನಗುತ್ತಾ, ಆದರೂ ಅಳುವಾಗ ಕ್ಯೂಟಾಗಿ ಕಾಣ್ತೀರಾ ಎಂದು ಅವರ ಕೆನ್ನೆ ಹಿಂಡಿದ. ಹೋಗೋ, ನೀನು ನಿನ್ನಪ್ಪನ ಥರಾನೇ ನನ್ನ ಗೋಳಾಡಿಸಿ ಮಜಾ ತಗೋತೀರಾ, ಆಮೇಲೆ ಪೂಸಿ ಹೊಡಿತೀರಾ ಎಂದರು ಹುಸಿ ಕೋಪದಿಂದ. ಮತ್ತೆ ಗರ್ವಿಷ್ಠನ ಮಗ ನಾನು, ಅವರ ನೆಕ್ಸ್ಟ್ ವರ್ಷನ್ ಜಾಸ್ತಿನೇ ಇದೆ ಕೊಬ್ಬು, ಆದರೆ ನೀವು ಅಂದರೆ ಇಬ್ಬರಿಗೂ ಅಷ್ಟೇ ಇಷ್ಟ ಎಂದಾಗ ಅವನ ಭುಜಕ್ಕೆ ಹೊಡೆದು, ಮರಳು ಮಾಡೋದು ತುಂಬ ಚೆನ್ನಾಗಿ ಕಲ್ತ್ಕೊಂಡಿದೀಯಾ ಎಂದವರು ತಾವು ಬಂದ ವಿಷಯವನ್ನು ನೆನೆದು, ನಾನು ಬಂದ ವಿಷಯನೇ ಮರೆಸಿದೆ ನೀನು ಎಂದು ಅವನ ಮುಖ ನೋಡುತ್ತಾ, ನಾನು ಕೇಳಿದ ಪ್ರಶ್ನೆಗೆ ಸರಿಯಾಗಿ ಉತ್ತರ ಕೊಡು ಎಂದಾಗ ಉಬ್ಬೇರಿಸಿ ಅವರನ್ನೇ ನೋಡಿದ. ನೀನು ಹೇಳಿದೆ ಅಲ್ವಾ ನೀನು ಚಿಕ್ಕವನಿದ್ದಾಗ ಅಪ್ಪ ನಿನ್ನ ನೆಗ್ಲೆಕ್ಟ್ ಮಾಡಿದ್ರು ಅಂತ, ಹೇಗೆ ಗೊತ್ತಾಯಿತು ನಿಂಗೆ ಎಂದು ಕೇಳಿದಾಗ ಹುಬ್ಬೆತ್ತಿ, ಯಾಕೆ ಮಾಮ್ ನಿನ್ನ ಗಂಡ ಒಳ್ಳೆಯವರು ಅಂತ ಹೇಳೋಕೆ ಬಂದಿದೀಯಾ ಎಂದ ಗಂಭೀರವಾಗಿ. ಇಲ್ಲ, ಬೇರೆ ಏನೋಕೋ ಇವಾಗ ಹೇಳ್ತಿದೀಯಾ ಎಂದಾಗ ನಗುತ್ತಾ, I know ma'am, ನೀವು ಬಂದಿರೋದು ಅದಕ್ಕೆ, ಬಟ್ ನಾನು ಆನ್ಸರ್ ಮಾಡ್ತೀನಿ ಎಂದು ಅವರ ಕೈ ಹಿಡಿದು, ಪಪ್ಪ ನನ್ನ ನೆಗ್ಲೆಕ್ಟ್ ಮಾಡಿ ಇಷ್ಟನ ಪ್ರೀತಿ ಮಾಡೋ ವಿಡಿಯೋಸ್ ನೋಡಿದೆ ಎಂದ ಬೇಸರದಿಂದ. ಏನು ನೀನು ನೋಡಿದ್ಯಾ? ಯಾರು ಕೊಟ್ಟಿದ್ದು? ಎಲ್ಲಿ ಸಿಕ್ತು ಎಂದರು ಅನುಮಾನದಿಂದ. ಒಮ್ಮೆ ನಾನು ಹಾಲ್ನಲ್ಲಿ ಏನು ಮಾಡುವಾಗ ಚಿಕ್ಕಿ ಫೋನ್ ಸಿಕ್ತು, ನೋಡಿದೆ ಎಂದ ತಕ್ಷಣ ನಯನ ಫೋನಲ್ಲ ಎಂದವರಿಗೆ ಅನುಮಾನ ಬಲವಾಗಲು, ಮತ್ತೆ ಏನಾದರೂ ಹೇಳಿದ್ರಾ ಎಂದರು ಗೊಂದಲದಿಂದ. ಹ್ಞೂ, ತುಂಬ ಅಪ್ಪ ಏನೇನು ಮಾಡಿದರೋ ಎಲ್ಲ ಎಂದಾಗ ನಿಟ್ಟುಸಿರು ಬಿಟ್ಟು, ಇದೆಲ್ಲ ಯಾವಾಗ ಅಂತ ಕೇಳ್ಬೋದಾ ಎಂದರು ಕಿರಿಕಿರಿಗೊಂಡವ. ನಾನು 18 ಇಯರ್ಸ್ ಇದ್ದಾಗ ಮಾಮ್, it's enough ಎಂದ. ಅವನ ಕೂದಲು ಕೆದರಿ ಮೂರನೆಯವರ ಮಾತು ಕೇಳಿ, ನೋಡಿ ಅಪ್ಪನ ಮೇಲೆ ಕೋಪಗೊಂಡಿದೀಯಾ, ಒಳ್ಳೆಯದು ಎಂದವರು. ಮಲ್ಕೋ, ಹಾಗೆ ನಾಳೆ ರಜೆ ಹಾಕು, ಇಷ್ಟಾನ ನೋಡೋದಕ್ಕೆ ಗಂಡಿನ ಕಡೆಯವರು ಬರ್ತಿದ್ದಾರೆ ಎಂದಾಗ, ನೋಡು ಅದನ್ನು ನಿನ್ನ ಬಳಿ ಹೇಳಿ ಕಳಿಸಿದ್ದಾರೆ ನಿನ್ನ ಗಂಡ ಎಂದು ನಸು ನಕ್ಕ. ನಿಟ್ಟುಸಿರು ಬಿಟ್ಟು ಅಲ್ಲಿಂದ ನಡೆದರು ಮೈಥಿಲಿ. ಮತ್ತೆ ಸಿಗುವ. ಕತೆ ಇಷ್ಟ ಆದರೆ ಕಮೆಂಟ್ ಹಾಕಿ, ಜಾಸ್ತಿ ಇಷ್ಟ ಆದರೆ ಸಬ್ಸ್ಕ್ರೈಬ್ ಆಗಿ. ಎಂದಿನಂತೆ ನಿಮ್ಮ ಪ್ರೀತಿ ಕಮೆಂಟ್ ಪ್ರೋತ್ಸಾಹದ ನಿರೀಕ್ಷೆಯಲ್ಲಿ ನಾನು ನಿಮ್ಮ ರೂಪ ಕನ್ನಡತೆ. ನಾಳೆ ವಿಶಿಷ್ಟನ ನೋಡೋಕೆ ಬರ್ತಿರೋ ಗಂಡು ಯಾರು ಅಂತ ಗೆಸ್ ಮಾಡ್ತೀರಿ, ಆದಷ್ಟು ಬೇಗ ವಿಡಿಯೋ ಹಾಕ್ತೀನಿ. ಅಂದ ಹಾಗೆ ವಸಿಷ್ಠ ಅವರು ವಿಶಿಷ್ಟ ಪ್ರೀತಿನ ನೆಗ್ಲೆಕ್ಟ್ ಮಾಡಿದ್ರಾ?